ಹಾಯ್ ಫ್ರೆಂಡ್ಸ್, ಇವತ್ತು ನಾನು ತವ್ರ ಮನೆಯಿಂದ ಏನೇನು ತಂದಿದ್ದೀನಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನನ್ನ ವೀಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾನು ಇವಾಗ ಊರಿನಿಂದ ಬಂದಿದ್ದೀನಿ. ಬಂದು ಒಂದು ಕಪ್ಪು ಟೀನ ಕುಡಿತಾ ಇದ್ದೀನಿ ಫ್ರೆಂಡ್ಸ್. ಗಾಳೀಲಿ ಬಂದ್ರಲ್ಲ, ಅದಕ್ಕೋಸ್ಕರ ತಲೆ ನೋವ್ತಾ ಇತ್ತು, ಅದಕ್ಕೋಸ್ಕರ ನಾನು ಟೀ ಒಂದು ಕಪ್ ಕುಡಿತಾ ಇದ್ದೀನಿ. ಟೀ ಕುಡಿದಾದ್ಮೇಲೆ ನಾನು ಬ್ಯಾಗಲ್ಲಿ ಏನೇನು ತಂದಿದ್ದೀನಿ ನಮ್ಮ ಮನೆಯಿಂದ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಇವಾಗ ಓಪನ್ ಮಾಡೋಣ ಫ್ರೆಂಡ್ಸ್. ನೋಡಿ, ನಾನು ಎರಡು ಬ್ಯಾಗನ್ನ ತಂದಿದ್ದೀನಿ ತವ್ರ ಮನೆಯಿಂದ. ನಾನು ಮಾವಿನಕಾಯಿ ತಂದಿದ್ದೀನಿ ಫ್ರೆಂಡ್ಸ್ ಊರಿನಿಂದ. ಒಂದು ಬ್ಯಾಗ್ ತುಂಬ ಒಂದು ಐವತ್ತು ಕಾಯಿ ಅನಿಸುತ್ತೆ. ತೋತಪುರಿ, ರಸ್ಪುರಿ ಎಲ್ಲ ತಂದಿದ್ದೀನಿ. ಇದು ಹಣ್ಣಾಗಕ್ಕೆ ನಾನು ಮಾಗಾಕಬೇಕು ಫ್ರೆಂಡ್ಸ್. ನೋಡಿ, ಇದು ನಮಗಿರ್ದೆ ಫ್ರೆಂಡ್ಸ್, ನೆನ್ನೆ ಹೋಗಿ ಕಿತ್ಕೊಂಬಂದ್ರಿ. ಇದನ್ನೆಲ್ಲ ಬ್ಯಾಗ್ನಿಂದ ತೆಗೆದು ನಾನು ಯಾವ ಥರ ಸ್ಟೋರ್ ಮಾಡ್ತೀನಿ, ಏನೇನು ತಂದಿದ್ದೀನಿ, ಏನು ಯಾವ ಥರ ಅದನ್ನೆಲ್ಲ ಸ್ಟೋರ್ ಮಾಡ್ತೀನಿ ಅಂತ ಹೇಳ್ತೀನಿ. ನೋಡಿ, ಇದು ತೋತಪುರಿ. ಮಾವಿನ ಹಣ್ಣನ್ನೆಲ್ಲ ಬ್ಯಾಗಿಂದ ಎಲ್ಲ ತೆಗ್ದು ಇಕ್ತೀನಿ, ಯಾಕಂದರೆ ಹಬೆ ಬಂದ್ಬಿಟ್ಟಿರ್ತೈತೆ ಫ್ರೆಂಡ್ಸ್, ಊರಿನಿಂದ ತೊಗೊಂಬಂದಿರೋದಿಲ್ವ, ಅದಕ್ಕೋಸ್ಕರ ಎಲ್ಲ ತೆಗೆದು ಸ್ವಲ್ಪ ಹೊತ್ತು ಗಾಳಿಗೆ ಬಿಡ್ತೀನಿ ಫ್ರೆಂಡ್ಸ್. ನೋಡಿ, ಎಲ್ಲ ತೆಗ್ದಿದ್ದಾಯಿತು. ಮತ್ತು ಇನ್ನೊಂದು ಬ್ಯಾಗಲ್ಲಿ ಏನಿದೆ ಅಂತ ನೋಡೋಣ. ನುಗ್ಗೆಕಾಯಿ ಫ್ರೆಂಡ್ಸ್, ಒಂದು ಏಳೆಂಟು ನುಗ್ಗೆಕಾಯಿ. ಇವಾಗ ಇನ್ನೊಂದು ಬ್ಯಾಗ್ನ ಓಪನ್ ಮಾಡೋಣ. ಓಪನ್ ಮಾಡಿದ್ದೆ, ಇವಾಗ ಅದರಲ್ಲಿ ಏನಿದೆ ಅಂತ ನೋಡೋಣ. ಇದು ಮಲ್ಲಿಗೆ ಹೂವು ಫ್ರೆಂಡ್ಸ್, ನಮಗಿರ್ದೆ ಸ್ವಲ್ಪ ಸ್ವಲ್ಪ ಇತ್ತು, ಕಿತ್ಕೊಂಬಂದಿದ್ದೀನಿ. ನೋಡಿ, ಗುಂಡ್ಮಲ್ಲಿಗೆ ಅಂತೀವಲ್ಲ ಅದು. ಇದನ್ನು ಕಟ್ಟೋದು ಕೂಡ ಹೇಗೆ ಅಂತ ಹೇಳ್ತೀನಿ ಫ್ರೆಂಡ್ಸ್. ಮತ್ತು ಹೂವು ರೋಸಸ್ಸು ನೋಡ್ತಾ ಇರ್ಬೋದು.
ರೋಸಸ್ಸು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮ್ಮ ಮತ್ತೆ ಊರಿಗೆ ಹೋದಾಗ ನಮ್ಮ ಕಡೆ ರೋಸಸ್ ಎಲ್ಲ ಹೇಗೆ ಬೆಳೀತಾರೆ, ರೋಸ್ ಗಿಡಗಳೆಲ್ಲ ಹೇಗೆ ಬೆಳೀತಾರೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಮತ್ತು ಇದು ಕರ್ಬೇವಿನ ಸೊಪ್ಪು. ಇದು ನಾವು ಒಣಗೊನೆ ಸೊಪ್ಪು ಅಂತೀವಿ ಫ್ರೆಂಡ್ಸ್. ಕೆರೆಯಲ್ಲಿರುತ್ತೆ ಈ ಸೊಪ್ಪು. ನಮ್ಮಮ್ಮ ಕಿತ್ಕೊಂಡ್ಬಂದಿದ್ದಾರೆ. ಇದರಲ್ಲಿ ಬಸ್ಸಾರು ಮಾಡ್ಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದು ಮಾಡೋದು ಹೇಗೆ ಅಂತಲೂ ವಿಡಿಯೋ ಮಾಡಾಕ್ತೀನಿ ಫ್ರೆಂಡ್ಸ್. ಇದು ಒಣಗೊನೆ ಸೊಪ್ಪು. ಅದು ಬ್ಯಾಗಲ್ಲಿರೋದು ಒಣಗೊನೆ ಸೊಪ್ಪೇ. ನಮ್ಮಮ್ಮ ಜಾಸ್ತಿ ಕೊಟ್ಟು ಕಳಿಸಿದ್ದಾರೆ. ಅಲ್ಲಿ ಯಾರಿಗಾದ್ರೂ ಕೊಡು ಅಕ್ಕಪಕ್ಕದಲ್ಲಿ ಅಂದ್ಬಿಟ್ಟು ತುಂಬ ಒಣಗೊನೆ ಸೊಪ್ಪು ಕಿತ್ಕೊಟ್ಟು ಕಳಿಸಿದ್ದಾರೆ. ನಿಮ್ಗೆ ಈ ಸೊಪ್ಪು ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ ಫ್ರೆಂಡ್ಸ್. ನೋಡಿ, ಎಲ್ಲ ತೆಗ್ದು ಈ ಥರ ಇಕ್ಕಿದ್ದೀನಿ. ನೋಡಿ ಫ್ರೆಂಡ್ಸ್, ಇದನ್ನು ಈ ಸೊಪ್ಪನ್ನು ನಾನು ತೆಗ್ದು ಆಚೆ ಇಕ್ತೀನಿ. ಅದು ಒಣಗೊನೆ ಸೊಪ್ಪೆ ಫ್ರೆಂಡ್ಸ್. ಬನ್ನಿ, ಇವಾಗ ಏನೇನು ಎಲ್ಲೆಲ್ಲಿ ಇಕ್ಕಿ ಸ್ಟೋರ್ ಮಾಡ್ತೀನಿ ಅಂತ ಹೇಳ್ತೀನಿ. ನಾನು ಒಂದು ಚೀಲ ತಗೊಂಡಿದ್ದೀನಿ. ಅದರ ಮೇಲೆ ಮಾವಿನಕಾಯಿ ಎಲ್ಲ ಕ್ಲೀನಾಗಿ ಜೋಡಿಸ್ಕೊತೀನಿ ಫ್ರೆಂಡ್ಸ್. ಇದು ಹಣ್ಣಾದ್ಮೇಲೆ ಶಾರ್ಟ್ ವಿಡಿಯೋಲ್ಲೇ ತೆಗ್ದಾಕ್ತೀನಿ ಫ್ರೆಂಡ್ಸ್, ನೋಡಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇವಾಗ ರೋಸಸ್ಸು ಒಂದು ಕಾಟನ್ದು ವೇಲ್ ತಗೊಂಡು ಅದರ ಮೇಲೆ ಎಲ್ಲ ಹರಡಿದ್ದೀನಿ. ಯಾಕಂದರೆ ಮಳೆ ಬಿದ್ದಿತ್ತಲ್ಲ ಫ್ರೆಂಡ್ಸ್, ಎಲ್ಲ ತ್ಯಾವ ನೀರು ಹಂಗೆ ಇತ್ತು ಅದರಲ್ಲಿ ರೋಸಸ್ಸು. ಅದಕ್ಕೋಸ್ಕರ ಕಾಟನ್ ಬಟ್ಟೆ ಮೇಲೆ ಹಾಕಿದ್ದೀನಿ. ನುಗ್ಗೆಕಾಯಿನ ಫ್ರಿಜ್ಜಲ್ಲಿ ಇಕ್ತೀನಿ, ಹಂಗೆ ಮಲ್ಲಿಗೆ ಹೂವನ್ನು ಫ್ರಿಜ್ಜಲ್ಲಿ ಇಕ್ತೀನಿ. ನೋಡಿ, ಮಾವಿನ ಹಣ್ಣು ಈ ಥರ ಜೋಡಿಸ್ಕೊಂಡಿದ್ದೀನಿ. ಆ ಬಾಕ್ಲು ಹಿಂದ್ಗಡೆ ಇಕ್ತೀನಿ ಫ್ರೆಂಡ್ಸ್. ಎರಡನ್ನೂ ಅಲ್ಲೇ ಬಾಕ್ಲು ಹಿಂದ್ಗಡೆ ಇಕ್ತೀನಿ. ಸೊಪ್ಪನ್ನು ಒಂದು ಬಟ್ಲಲ್ಲಿ ತೆಗ್ದು ಎಷ್ಟು ಬೇಕೋ ಅಷ್ಟು ತೆಗ್ದು ಫ್ರಿಜ್ಜಲ್ಲಿ ಇಕ್ಕಿದ್ದೀನಿ, ಕೊಡೋರ್ಗೂ ಕೊಟ್ಟಿದ್ದೀನಿ. ಇವಾಗ ಮಲ್ಲಿಗೆ ಹೂವನ್ನ ಕಟ್ಟೋದು ಹೇಗೆ ಅಂತ ಹೇಳ್ತೀನಿ. ನೋಡಿ, ಈ ಕನಕಾಂಬ್ರನೂ ಇದು ಪನ್ನೀರ್ ಪತ್ರೆ ಅಂತೀವಿ, ಅದು ನಮ್ಮ ಗಿಡದಲ್ಲೇ ಸಿಕ್ಕಿದ್ದು. ಎರಡು ರೋಸ್ ಸಿಕ್ತು. ನನ್ನ ಗಾರ್ಡನ್ ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ, ಏನೇನು ಉಣಿದ್ದೀನಿ ಏನು ಹೆಂಗೆ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ.
ನೋಡಿ, ಫಸ್ಟು ಎರಡು ಎಲೆ ಪನ್ನೀರ್ ಪತ್ರೆ ಇಕ್ಕಿ, ಎರಡು ಕನಕಾಂಬ್ರನ ಇಕ್ಕಿ ಕಟ್ಟಬೇಕು. ಆಮೇಲೆ ಎರಡೆರಡು ಹೂವು ಗುಂಡ್ಮಲ್ಲಿಗೆ ತಗೊಂಡು ನೋಡಿ ಈ ಥರ ಕೆಳಗಡೆ ಒಂದು ನಾಟು ಮೇಲೆ ಒಂದು ನಾಟು ಹಾಕ್ಕೊಂಡ್ರೆ ಹೂವು ಕಟ್ಟೋದು ರೆಡಿ ಆಗುತ್ತೆ. ಇದೇ ಥರ ಕಟ್ಕೊಂಡು ಹೋಗ್ತೀನಿ. ಒಂದೂವರೆ ಮೊಳೆ ಅಷ್ಟು ಹೂವು ಆಗುತ್ತೆ. ನಾನು ಊರಿನಿಂದ ಬಂದಮೇಲೆ ಈ ಕೆಲಸ ಎಲ್ಲ ಮಾಡ್ಕೊತೀನಿ ಫ್ರೆಂಡ್ಸ್. ಆಮೇಲೆ ಮನೆಯೆಲ್ಲ ನೀಟಾಗಿ ಕ್ಲೀನಾಗಿ ಮೈ ಕ್ಲೀನ್ ಮಾಡ್ಕೊತೀನಿ. ಮತ್ತು ಸೆಂಟ್ರಲ್ಲಿ ಅಷ್ಟೇ ಪನ್ನೀರ್ ಪತ್ರೆ ಹಾಕಿ ಟೂ ಕನಕಾಂಬರ ಹಾಕಿ ಕಟ್ಟಬೇಕು. ಈ ಥರ ಕಟ್ಟರೆ ತುಂಬ ಚೆನ್ನಾಗಿರುತ್ತೆ. ದೇವ್ರಿಗಾಗಲಿ ನಮಗಾಗಲಿ ಮುಡ್ಕೊಳಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಗುಂಡ್ಮಲ್ಲಿಗೆ ತಂದರೆ ನಿಮ್ಮ ಮನೇಲಿ ಕನಕಾಂಬರ ಪನ್ನೀರ್ ಪತ್ರೆ ಇದ್ದರೆ ಈ ಥರ ಹಾಕಿ ಕಟ್ಕೊಳ್ಳಿ, ತುಂಬ ಚೆನ್ನಾಗಿ.